ಕುತ್ತಿಗೆಯ ಭಾಗದ ಸ್ಟ್ರೆಂಥನಿಂಗ್ ಮತ್ತು ಶೋಲ್ಡರ್ ಸ್ಟ್ರೆಂಥನಿಂಗ್ಗೆ ಬೇಕಾದಂಥ ಆಸನಗಳನ್ನು ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಊರ್ಧ್ವ ತಾಡಾಸನ. ಶ್ವಾಸ ತೆಗೆದುಕೊಳ್ತಾ ಕಾಲನ್ನ ಒಂದು ಫೂಟ್ನಷ್ಟು ದೂರ ಇಟ್ಕೊಳ್ಳಿ ಅಥವಾ ಶೋಲ್ಡರ್ ವಿಡ್ತ್ ಅಪಾರ್ಟ್ ಇಟ್ಕೊಳ್ಳಿ. ಎರಡೂ ಕೈಗಳನ್ನು ಇಂಟರ್ಲಾಕ್ ಮಾಡಿ ಇಟ್ಕೊಳ್ಳಿ ಮುಂದೆ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕೈಯನ್ನು ಮೇಲಕ್ಕೆತ್ತಿ ತಲೆಯನ್ನು ಆರ್ಚ್ ಮಾಡ್ತಾ ಮೇಲಕ್ಕೆ ನೋಡಿ. ಐದು ಉಸಿರಾಟ ಮಾಡಿ. ಸಾಧ್ಯ ಆದಷ್ಟು ಎದೆಯ ಭಾಗವನ್ನು ಉಬ್ಬಿಸಿ ಕುತ್ತಿಗೆಯ ಭಾಗವನ್ನು ಮಾತ್ರ ಹಿಂದಕ್ಕೆ ತಗೊಂಡು ಹೋಗಿ. ತಲೆಯನ್ನು ಜೋತು ಬಿಡಬೇಕು. ಐದು ಉಸಿರಾಟ ಮಾಡಿ. ಕುತ್ತಿಗೆ ಸಮಸ್ಯೆ ಇರುವವರು ಅವರ tolerance level, pain tolerance level ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಆರ್ಚ್ ಮಾಡಿದರೆ ಸಾಕು. ಹಾಗೆ ಶ್ವಾಸ ಬಿಡ್ತಾ ಕೈಗಳನ್ನು ಕೆಳಕ್ಕೆ ತಗೊಂಡು ಬನ್ನಿ, ತಲೆಯನ್ನು ನೇರ ಮಾಡಿ. ಈ ಅಭ್ಯಾಸವನ್ನು ಎರಡರಿಂದ ಮೂರು ಅಥವಾ ಐದು ಬಾರಿ ರಿಪೀಟ್ ಮಾಡಬಹುದು. ಈಗ ಗೋಮುಖಾಸನದ ಅಭ್ಯಾಸ ಮಾಡೋಣ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕೈಯನ್ನು ನೇರವಾಗಿ ಮೇಲಕ್ಕೆತ್ತಿ, ಶ್ವಾಸ ಬಿಡ್ತಾ ಮೊಣಕೈಯಿಂದ ಕೈಯನ್ನು ಬಗ್ಗಿಸಿ ಬೆನ್ನ ಹಿಂಭಾಗಕ್ಕೆ ತಗೊಂಡು ಹೋಗಿ. ಹಾಗೆ ಅದೇ ಉಸಿರಾಟದಲ್ಲಿ ಎಡಕೈಯನ್ನು ಬಗ್ಗಿಸಿ ಬೆನ್ನ ಹಿಂಭಾಗಕ್ಕೆ ತಗೊಂಡು ಹೋಗಿ ಕೈಯನ್ನು ಇಂಟರ್ಲಾಕ್ ಮಾಡಿ ಹಿಡ್ಕೊಳ್ಳಿ. ಹಾಗೆ ನಿಮ್ಮ ಮೊಣಕೈ ಏನಿದೆ ತಲೆಯ ಹಿಂಭಾಗಕ್ಕೆ ಬರುವಂತೆ ಇಟ್ಕೊಂಡು ತಲೆಯನ್ನು ಆರ್ಚ್ ಮಾಡಿ. ಹೀಗೆ ಮಾಡೋದ್ರಿಂದ ಶೋಲ್ಡರ್ ಮತ್ತು ನೆಕ್ ಒಂದೇ ರೀತಿಯಲ್ಲಿ ಬಲಯುತಗೊಳ್ತದೆ, ಹಾಗೆ ಫ್ಲೆಕ್ಸಿಬಿಲಿಟಿ ಕೂಡ ಉತ್ತಮ ಆಗ್ತದೆ. ದೀರ್ಘವಾದ ಐದು ಉಸಿರಾಟ ಮಾಡಿ. ಐದು ಉಸಿರಾಟ ಆಗ್ತಾ ಇದ್ದಂತೆ ಶ್ವಾಸ ತೆಗೆದುಕೊಳ್ತಾ ನಿಧಾನವಾಗಿ ತಲೆಯನ್ನು ನೇರ ಮಾಡಿ, ಶ್ವಾಸ ಬಿಡ್ತಾ ಕೈಯನ್ನು ಕೆಳಗೆ ಬಿಡಿ. ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಎಡಕೈಯನ್ನು ಮೇಲಕ್ಕೆತ್ತಿ, ಶ್ವಾಸ ಬಿಡ್ತಾ ಮೊಣಕೈಯಿಂದ ಬಗ್ಗಿಸಿ, ಹಾಗೆ ಬಲ ಕೈಯನ್ನು ಬೆನ್ನ ಹಿಂದೆ ತಗೊಂಡು ಬಂದು ಕೈಯನ್ನು ಒಂದಕ್ಕೊಂದು ಇಂಟರ್ಲಾಕ್ ಮಾಡ್ಕೊಳ್ಳಿ. ಸಾಧ್ಯ ಆದಷ್ಟು ಕೈಯನ್ನು ಎಳೀತಾ ಎಳೀತಾ ತಲೆಯನ್ನು ಆರ್ಚ್ ಮಾಡ್ತಾ ಮೇಲೆ ನೋಡಿ ಐದು ಉಸಿರಾಟ ಮಾಡಿ. ಇದು ಶೋಲ್ಡರ್ನ ಜಾಯಿಂಟಿಗೆ, ಬಾಲ್ ಆ್ಯಂಡ್ ಸಾಕೆಟ್ ಜಾಯಿಂಟಿಗೆ ಉತ್ತಮವಾದ ಸ್ಟ್ರೆಚ್ ಅನ್ನು ಕೊಡ್ತದೆ. ಹಾಗೆ ಲಿಗಮೆಂಟ್ಗಳು ಬಲಯುತಗೊಳ್ತದೆ. ಹಾಗೆ ನೆಕ್ಕಿಗೆ ಕೂಡ ಸ್ಟ್ರೆಂತ್ ಅನ್ನು ಕೊಡ್ತದೆ.
ಹಾಗೆ ಶ್ವಾಸ ತಗೊಳ್ತಾ ಕೈಯನ್ನು ಬಿಡಿ, ಶ್ವಾಸ ಬಿಡ್ತಾ ಕೈಯನ್ನು ಕೆಳಕ್ಕೆ ತಗೊಂಡು ಬನ್ನಿ. ಈಗ ಗರುಡಾಸನದ ಅಭ್ಯಾಸ ಮಾಡೋಣ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲಕಾಲನ್ನ ಎಡಕಾಲಿನ ಮೇಲೆ ಸುರುಳಿಯಾಗಿ ಸುತ್ತಕೊಂಡು, ಹಾಗೆ ಬಲ ಕೈಯನ್ನ ಎಡಕೈಯ ಮೇಲೆ ಸುರುಳಿಯಾಗಿ ಸುತ್ತಕೊಳ್ಳಿ. ಮೂಗಿನ ಮುಂದಕ್ಕೆ ತಗೊಂಡು ಬನ್ನಿ. ಈ ಅಭ್ಯಾಸದಲ್ಲಿ ಸರಿಯಾದ ದೀರ್ಘವಾದ ಉಸಿರಾಟ ಮಾಡ್ತಾ ಇರಬೇಕು. ಶೋಲ್ಡ್ರಿಗೆ ಹಾಗೆ ನೆಕ್ಕಿಗೆ ಸ್ಟ್ರೆಂಥನಿಂಗ್ ಆಸನ ಆಗಿರ್ತದೆ ಇದು. ಹಾಗೆ ಶ್ವಾಸ ಬಿಡ್ತಾ ಕಾಲನ್ನು ಮತ್ತು ಕೈಯನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಎಡಕಾಲನ್ನ ಬಲಕಾಲ ಮೇಲೆ ಸುರುಳಿಯಾಗಿ ಸುತ್ತಕೊಂಡು, ಹಾಗೆ ಬಲಕೈಯ ಮೇಲೆ ಎಡಕೈಯನ್ನು ಸುರುಳಿಯಾಗಿ ಸುತ್ತಕೊಂಡು ಮುಂಭಾಗದಲ್ಲಿ ಇಟ್ಕೊಳ್ಳಿ. ಮುಂದೆ ನೋಡ್ತಾ ಐದು ಉಸಿರಾಟ ಮಾಡಿ. ಬಾಡಿ ಬ್ಯಾಲೆನ್ಸ್ ಇಂಪ್ರೂವ್ ಮಾಡಲಿಕ್ಕೆ ಹಾಗೆ ಸ್ಪೈನನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ಒಳ್ಳೆಯ ಅಭ್ಯಾಸ. ಶ್ವಾಸ ಬಿಡ್ತಾ ನಿಧಾನವಾಗಿ ರಿಲೀಸ್ ಮಾಡಿ. ಈಗ ವೀರಭದ್ರಾಸನದ ಅಭ್ಯಾಸ ಮಾಡೋಣ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಕಾಲುಗಳನ್ನು ಒಂದೂವರೆ ಮೀಟರ್ನಷ್ಟು ಅಥವಾ ನಾಲ್ಕು ಫೀ ನಾಲ್ಕರಿಂದ ಐದು ಫೀಟ್ನಷ್ಟು ದೂರ ಇಟ್ಕೊಳ್ಳಿ. ಶ್ವಾಸ ಬಿಡ್ತಾ ಬಲಪಾದವನ್ನು ಬಲಗಡೆಗೆ ತಿರುಗಿಸಿ ಮಂಡಿಯನ್ನ ತೊಂಬತ್ತು ಡಿಗ್ರಿ ಆಗುವಷ್ಟು ಬಗ್ಗಿಸಬೇಕು. ಹಾಗೆ ಬಲಕೈ ಬೆರಳ ತುದಿಯನ್ನು ನೋಡ್ತಾ ಐದು ಶ್ವಾಸ ಮಾಡಿ. ಈ ಆಸನವು ಭುಜವನ್ನ ಹಾಗೂ ಅಪ್ಪರ್ ಬ್ಯಾಕ್ ಮಸಲನ್ನ ಜೊತೆಗೆ ಕುತ್ತಿಗೆಯ ಭಾಗದ ಮಸಲನ್ನ ಬಲಯುತಗೊಳಿಸ್ತದೆ. ದೇಹದ ಸ್ಟಡಿನೆಸ್ಸಿಗೆ, ಸ್ಥಿರತೆಗೆ ಅತಿ ಉತ್ತಮವಾದ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಪಾದವನ್ನು ಮುಂದಕ್ಕೆ ತಿರುಗಿಸಿ. ಶ್ವಾಸ ಬಿಡ್ತಾ ಎಡಪಾದವನ್ನು ಎಡಗಡೆಗೆ ತಿರುಗಿಸಿ, ಮಂಡಿಯನ್ನ ತೊಂಬತ್ತು ಡಿಗ್ರಿ ಬಗ್ಗಿಸಿ, ಎಡಕೈ ಬೆರಳ ತುದಿಯನ್ನು ನೋಡಿ. ಶೋಲ್ಡರ್ ಆದಷ್ಟು ಕ್ರಂಚ್ ಮಾಡ್ಕೊಳ್ಳಿ. ಹಸ್ತ ಅಗ್ರದೃಷ್ಟಿ ಇರಬೇಕು. ಐದು ಶ್ವಾಸ ಆದ ನಂತರ ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಪಾದವನ್ನು ಮುಂದಕ್ಕೆ ತಿರುಗಿಸಿ, ಶ್ವಾಸ ಬಿಡ್ತಾ ಬಲಕಾಲನ್ನು ಎಡಕಾಲಿಗೆ ಜೋಡಿಸಿ.